ಈ ವರ್ಷದಂತ ವಿಪರೀತ ಮಳೆ ಹುಯ್ಯೋ ಸಂದರ್ಭದಲ್ಲಿ ಈ ಮಲ್ಚಿಂಗ್ ಶೀಟ್ ಅನ್ನ ಅಡಿಕೆ ಮರಗಳಿಗೆ ಮುಚ್ಚೋದ್ರಿಂದ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ತುಂಬಾ ತುಂಬಾ ಬೆನಿಫಿಟ್ ಇದೆ.
ನಾನು ಪ್ರತಿ ವಾರ ನೀಡುತ್ತಿರುವ ಕಿರು ಮಾಹಿತಿಯ ವಿಡಿಯೋವನ್ನು ಈ ಮಟ್ಟದಲ್ಲಿ ನೋಡಿ ಪ್ರೋತ್ಸಾಹಿಸುತ್ತಿರುವುದಕ್ಕೆ ಅನಂತ ಧನ್ಯವಾದ ತಿಳಿಸುತ್ತಾ ಈ ವಾರದ ವಿಷಯ ಪ್ರಾರಂಭಿಸುತ್ತಿದ್ದೇನೆ. ಈ ವಾರ ಪ್ಲಾಸ್ಟಿಕ್ ಮಲ್ಚಿಂಗ್ ಶೀಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಜೊತೆ ಹಂದಿಗಳ ಕಾಟ, ಇವೆಲ್ಲದರಿಂದ ಮಣ್ಣಿನ ಸವಕಳಿ ಹಾಗೂ ಗೊಬ್ಬರ ತೊಳೆದು ಹೋಗ್ತಾ ಇರೋದನ್ನು ನೋಡಿ ತುಂಬಾ ಬೇಸರ ಆಗಿತ್ತು. ಹಾಗೆ ಮತ್ತೊಂದು ಭಾಗದಲ್ಲಿ ಮಲ್ಚಿಂಗ್ ಶೀಟ್ಗಳನ್ನು ಉಪಯೋಗಿಸುವುದರಿಂದ ಇಷ್ಟೊಂದು ಮಳೆಗಾಲದಲ್ಲಿ ಕೂಡ ಕ್ಲೀನ್ ಅಂಡ್ ನೀಟಾಗಿ ಇದ್ದಿದ್ದನ್ನು ನೋಡಿ ಖುಷಿನೂ ಆಗಿತ್ತು. ಕೃಷಿ ಕೆಲಸಗಳಿಗೆಂದೇ ತಯಾರಿಸಿದ ಈ ಪಾಲಿಥೀನ್ ಶೀಟ್ಗಳು ಈ ರೀತಿಯ ವಿಪರೀತ ಮಳೆಗಾಲದ ಸಂದರ್ಭದಲ್ಲಿ ಕೃಷಿಕರಿಗೆ ವರದಾನವಾಗಿ ಪರಿಣಮಿಸಿದೆ ಎಂದರೆ ತಪ್ಪಾಗಲಾರದು. ಇದು ಐದು ಅಡಿ ಅಗಲ ಹಾಗೂ ಹಂಡ್ರೆಡ್ ಮೈಕ್ರಾನ್ ದಪ್ಪದ ಶೀಟ್ ಆಗಿದ್ದು, ಮುಚ್ಚಿಗೆಗೆ ಅನುಕೂಲವಾಗುವಂತೆ ಚೌಕಾಕಾರದಲ್ಲಿ ಹೀಗೆ ಕತ್ತರಿಸುತ್ತಿದ್ದೇನೆ. ಬಹಳಷ್ಟು ರೈತರು ಈ ವಿಧಾನದಿಂದ ಪರಿಣಾಮಕಾರಿ ಫಲಿತಾಂಶ ಪಡೆದ ಕಾರಣ ಈಗೀಗ ಈ ಮುಚ್ಚಿಗೆ ಪದ್ಧತಿ ಜನಪ್ರಿಯವಾಗುತ್ತಿದೆ. ಈ ವಿಧಾನದಿಂದ ಕಳೆ ನಿಯಂತ್ರಣವಾಗುವುದರ ಜೊತೆಗೆ ಮರಕ್ಕೆ ಹಾಕಿದ ಮುಚ್ಚಿಗೆ, ಗೊಬ್ಬರ ಹಾಗೂ ಎಲ್ಲ ರೀತಿಯ ಪೋಷಕಾಂಶ ತೊಳೆದು ಹೋಗದೆ ಸಂಪೂರ್ಣವಾಗಿ ಅಡಿಕೆ ಮರಕ್ಕೆ ದೊರೆಯುತ್ತದೆ.
ಹಾಗೆ ಮಳೆಗಾಲದ ಸಮಯದಲ್ಲಿ ಕಾಳುಮೆಣಸಿಗೆ ಕಾಡುವ ಬಹುದೊಡ್ಡ ಸಮಸ್ಯೆಯಾದ ಬೇರುಕೊಳೆ ರೋಗಕ್ಕೆ ಈ ಮುಚ್ಚಿಗೆ ಪದ್ಧತಿ ಸೂಕ್ತ ರಕ್ಷಣೆ ನೀಡಬಲ್ಲದು.
ಉತ್ತಮ ಗುಣಮಟ್ಟ ಹೊಂದಿರುವ ಇದನ್ನು ಸರಿಯಾಗಿ ಬಳಸಿದಲ್ಲಿ ಆರೆಂಟು ವರ್ಷ ಆರಾಮಾಗಿ ಉಪಯೋಗಿಸಬಹುದು. ಮಳೆಗಾಲದ ನಂತರ ಈ ಪ್ಲಾಸ್ಟಿಕ್ ಶೀಟ್ಗಳನ್ನು ತೆಗೆದು ತೋಟದಲ್ಲಿಯೇ ಇಡುವ ಮೂಲಕ ತುಂಬಾ ಸುಲಭವಾಗಿ ನಿರ್ವಹಿಸಬಹುದಾಗಿದೆ. ಇದರಿಂದಾಗುವ ಪ್ರಯೋಜನವನ್ನು ಮನಗಂಡು ಸರ್ಕಾರವು ಇದರ ಖರೀದಿಗೆ ಸಹಾಯಧನವನ್ನು ಕೂಡ ನೀಡುತ್ತದೆ. ಹಾಗೆ ಅವಧಿಯ ನಂತರ ಪರಿಸರಕ್ಕೆ ಹಾನಿಯಾಗದ ರೀತಿ ನಿರ್ವಹಿಸುವುದು ಕೂಡ ನಮ್ಮ ಜವಾಬ್ದಾರಿಯಾಗಿರುತ್ತದೆ.